ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಒಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಡಿದ್ರು.
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಹದಿನಾರು.
ಓನರ್?
ಓನರ್ ನಾಲ್ಕು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಟಿಂಕರ್, ಪೇಂಟ್ ಯಾವುದು ಇದಾಗಿಲ್ಲ ಸರ್. ಹಿಂದ್ಗಡೆ ಡಿಕ್ಕಿ ಡಿಕ್ಕಿ ಒಳಗೆ ಮಾತ್ರ ಸ್ವಲ್ಪ ಟಚ್ ಆಗಿದೆ.
ಹ್ಞೂ ಹ್ಞೂ
ಅದನ್ನ ಯಾವುದು ಮಾಡ್ಸಕ್ಕೆ ಹೋಗಿಲ್ಲ ನಾವು.
ಹೌದಾ?
ಎಲ್ಲ ಗಾಡಿ ಮಾತ್ರ ಚೊಕ್ಕಿದೆ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಆಗಿದೆ.
ಹಾಂ, ಇದು ಟ್ಯಾಕ್ಸ್ ಬಂದ್ಬಿಟ್ಟು ಇನ್ನೂ ಒಂದು ತಿಂಗಳಿದೆ ಸರ್.
ಹಾಂ.
ಇನ್ಶೂರೆನ್ಸ್ ಎಲ್ಲ ಕ್ಲಿಯರ್ ಇದೆ.
ರೀಡಿಂಗ್ ಆಗಿರೋದು ಎಷ್ಟು ಗಾಡಿ?
ರೀಡಿಂಗ್ ಸರ್, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆಗಿದೆ ಸರ್ ಅದು.
ಹೌದಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. Tyre, cushion, carrier, bumper ಎಲ್ಲ ಇದೆ.
Okay okay ಎಷ್ಟು ಸೀಟರ್ ಗಾಡಿ ಇದು?
ಸರ್, ಫೈವ್ ಸೀಟರ್ ಗಾಡಿ, ಎಲ್ಲೋ ಬಿಡಲ್ಲ.
Five seater.
ಹೌದು ಸರ್, ಹೌದು.
ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆಯಾ?
L sir, L P G fitting ಇದೆ. ಮೂರು ಟ್ಯಾಂಕಿಂದ ಟ್ಯಾಂಕ್ ಇದೆ, ಅಪ್ರೂವಲ್ ಇದೆ.
ಅಪ್ರೂವಲ್ ಇದೆಯಾ?
ಹೌದು ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಸರ್?
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಸರ್, ಒಂದು ಸಿಲಿಂಡ್ರಿಗೆ ಮುನ್ನೂರು ಮುನ್ನೂರು ಕಿಲೋಮೀಟರ್ ಕೊಡುತ್ತೆ ಸರ್.
ಒಂದು ಸೀಟರ್ ತುಂಬ ಮುನ್ನೂರು ಕಿಲೋಮೀಟರ್ ಬರ್ತದೆ.
ಪೆಟ್ರೋಲಲ್ಲಿ ಪೆಟ್ರೋಲೇ ಹದಿನೈದು ಕಿಲೋಮೀಟರ್ ಸರ್.
ಹಾಂ ಹಾಂ
ಹದ್ ಹದಿನೈದರಿಂದ ಹದಿನಾಲ್ಕು ಹದಿನಾಲ್ಕು ಹದಿನೈದು ಲಾಸ್ಟ್ ಸರ್ ಅದು ಪೆಟ್ರೋಲ್ಗೆ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ರೆ ಅನ್ಸುತ್ತೆ ಗಾಡಿಗೆ extra fitted?
Sir?
Extra fitted ಏನೇನು ಮಾಡಿಸಿದ್ದೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಏ ಕುಷನ್ ಮತ್ತು ಸೀಟ್ ಫೋಲ್ಡಿಂಗ್ ಇದೆ.
ಹ್ಞೂ
ಸೀಟ್ ಅದು ಈ ಪೇಷಂಟ್ ಏನಾರ ಇದ್ರೆ ನಾವೆಲ್ಲ ಡ್ರೈವರ್ಸ್ ಮಲ್ಕೊಳಕ್ ಮಲ್ಕೊಳಕ್ ವ್ಯವಸ್ಥೆ, ಹೊರಗೆಲ್ಲ ಔಟ್ ಸೈಡ್ ಮಲ್ಕೊಳಕ್ಕಾಗಲ್ಲ ಅಂತೇಳಿ ಒಳಗಡೆ ಆ ಟೈಪ್ ಮಾಡ್ಸಿದ್ವಿ ಸರ್ ಸೀಟು.
ಹಾಂ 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 ಓಕೆ ಓಕೆ
ಹ್ಞೂ, ಅಂದ್ಬಿಟ್ರೆ ಏನಿಲ್ಲ ಸರ್, ಗಾಡಿ ಮಾತ್ರ ಯಾವ ಮಿಸ್ ಸರ್?
ಗಾಡಿ ಎಲ್ಲ ಆಕ್ಸಿಡೆಂಟ್ ರೀಪೇಂಟ್ ಹತ್ರ ಏನಾಗಿಲ್ಲ? ಗಾಡಿ ರೀಪೇಂಟ್ ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ?
ಯಾವುದಿಲ್ಲ ಸರ್, ಯಾವುದೂ ಇಲ್ಲ. ಟಿಂಕರ್ ಪೇಂಟ್ ಯಾವುದು ಅಂತ ಯಾವುದೂ ಇಲ್ಲ. ಎಲ್ಲ ಪ್ಲಾಟ್ಫಾರ್ಮ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಸರ್, ಹಾವೇರಿಂದ ಹದಿನೇಳು ಕಿಲೋಮೀಟರ್ ಸರ್.
ಹಾವೇರಿಯಿಂದ?
ಹಾವೇರಿಂದ ಹದಿನೇಳು ಕಿಲೋಮೀಟರ್ ಸರ್, ಹದಿನೇಳು ಕಿಲೋಮೀಟರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು?
ಪ್ಲಾಟ್ ಸರ್, ಎರಡೂವರೆ ಲಕ್ಷ ರೂಪಾಯಿ ಹೇಳಿ ಸರ್.
ಎರಡೂವರೆ ಹೇಳ್ತಿದ್ದೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಅಂದರೆ ಪಾರ್ಟಿ ಬನ್ನಿ ಅಂದ್ರೆ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡುವ, ಒಂದು ಎರಡು ಮೂವತ್ತು, ಎರಡು ಮೂವತ್ತೈದು ಲಾಸ್ಟ್ ಫೈನಲ್ ಸರ್ ಅದು.
ಎರಡು ಮೂವತ್ತು ಫೈನಲ್ಲಾ?
ಹಾಂ ಸರ್, ಹೌದು, ಅದ್ರೊಳಗೆ ಬರಲ್ಲ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಸರ್. ಆಮೇಲೆ ಇವಾಗ ಏನಾಯ್ತಂದ್ರೆ ಕುಷನ್, ಟಿಂಕರ್, ಪೇಂಟ್ ಗಿಂಟ್ ಯಾವುದು ಆಗಿಲ್ಲ ಸರ್.